ಶ್ರೀ ಗುರು
ಶ್ರೀ ಗುರು
ಬಸವ
ಬಸವ
ಲಿಂಗಾಯ ನಮಃ.
ಲಿಂಗಾಯ ನಮಃ.
ನನ್ನ ಹೆಸರು
ನನ್ನ ಹೆಸರು
ಅಲ್ಲಮ ಪ್ರಭು.
ಅಲ್ಲಮ ಪ್ರಭು.
ನಮ್ಮ ಬಾಬಾ ಹೆಸರು
ಚಂದ್ರಪ್ಪ.
ಈಗ ನಾವಿಬ್ಬರು ಕೂಡಿ ನಮ್ಮ ಅರಿವಿನ ಮನೆಯಿಂದ
ಇಬ್ಬರು ಕೂಡಿ ನಮ್ಮ ಅರಿವಿನ ಮನೆಯಿಂದ
ಒಂದು ಅಲ್ಲಮ ಪ್ರಭುರವರ
ಒಂದು ಅಲ್ಲಮ ಪ್ರಭುರವರ
ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ಶಿವಗುರು ಎಂದು
ಶಿವಗುರು ಎಂದು
ಬಲ್ಲಾತನೇ ಗುರು.
ಬಲ್ಲತನೇ ಗುರು.
ಶಿವಲಿಂಗವೆಂದು
ಶಿವಲಿಂಗ ಎಂದು
ಬಲ್ಲಾತನೇ
ಬಲ್ಲತನೇ
ಗುರು.
ಗುರು.
ಶಿವಜಂಗಮವೆಂದು
ಶಿವಜಂಗಮ ಎಂದು ಬಲ್ಲತನೇ ಗುರು.
ಬಲ್ಲಾತನೇ ಗುರು. ಶಿವಪ್ರಸಾದವೆಂದು
ಶಿವಪ್ರಸಾದೆಂದು
ಬಲ್ಲಾತನೇ
ಬಲ್ಲತನೇ
ಗುರು.
ಗುರು.
ಶಿವ ಆಚಾರವೆಂದು
ಶಿವ ಆಚಾರ ಎಂದು
ಬಲ್ಲಾತನೇ, ಚಂದ ಮಾತು, ಬಲ್ಲಾತನೇ ಗುರು.
ಬಲ್ಲತನೇ ಗುರು.
ಇಂತಿಹಿ
ಇಂತಿಹಿ
ಪಂಚ
ಪಂಚ
ವಿಧವೇ ಪಂಚ ಬ್ರಹ್ಮವೆಂದು ಅರುಹಿದ
ವಿಧವೇ ಪಂಚ ಬ್ರಹ್ಮ ಎಂದು ಅರುಹಿದ
ಮಹಾಮಹಿಮಾ
ಮಹಾಮಹಿಮಾ
ಸಂಗನ ಬಸವಣ್ಣನವರು
ಸಂಗ ಬಸವಣ್ಣನವರು
ಎನಗೆಯೂ ಗುರು.
ಎನಗೆ ಗುರು.
ನಿಮಗೆಯೂ ಗುರು.
ನಿಮಗೆ ಗುರು.
ಜಗವೆಲ್ಲಕ್ಕೂ
ಜಗವೆಲ್ಲಕ್ಕೂ
ಗುರು ಕಾಣ
ಗುರು ಕಾಣ
ಗುಹೇಶ್ವರ.
ಗುಹೇಶ್ವರ.
ಈಗ ನಾನು ಮತ್ತು ನಮ್ಮ ಬಾಬಾ ಅವರು ಆ ಕಡೆ ನೋಡಲು ಇಬ್ಬರು ಕೂಡಿ ತಮ್ಮೆಲ್ಲರಿಗೂ ಈ ಸಾಯಂಕಾಲದ
ನಾನು ಮತ್ತು ಬಾಬಾವು ಇಬ್ಬರು ಕೂಡಿ ತಮ್ಮೆಲ್ಲರಿಗೂ ಈ ಸಾಯಂಕಾಲದಾಗ ಶರಣು.
ಶರಣು. ಶರಣು.
ಶರಣು.
ಓ.
ಕುಡ.